ನಾವೀಗ ಹೋರಾಟ ಮಾಡ್ತಿರೋ ಉದ್ದೇಶ ಇಷ್ಟೇ. ಈಗ ಕಳೆದ ಇದರಲ್ಲಿ ಬಾಗಲಕೋಟೆನಾಗ ನಾವು ನೋಡಿದ್ವಿ, ಅಲ್ಲಿ ಗೌರ್ಮೆಂಟ್ ವೈದ್ಯಕೀಯ ಕಾಲೇಜ್ ಆಯ್ತು, ಅದು ವಿಜಯಪುರದಲ್ಲಿ ಆಗ್ಲಿಲ್ಲ. ಅದು ಆಗ್ಬೇಕು ಅನ್ನೋದು ನಮ್ಮ ಆಗ್ರಹ ಐತ್ರಿ ಸರ್ ಇವತ್ತು. ಅದಕ್ಕೆ ಇವತ್ತು ಉಗ್ರವಾದ ಹೋರಾಟವನ್ನ ಮಾಡಿದ್ವಿ. ಒಂದು ಈಗ ನಮ್ಗೇನು ಗೌರ್ಮೆಂಟ್ ಹಾಸ್ಪಿಟಲ್ ಐತಿ, ಅಲ್ಲಿ ಒಂದು 20-30% ಅಷ್ಟೇ ಅವರು ಹಾಸ್ಪಿಟಲ್ ನಿರ್ಮಾಣ ಮಾಡ್ಯಾರ. ಈಗ ಅದಕ್ಕೆ ಅನುದಾನ ಆಗೈತ್ರಿ, ಆದ್ರೆ PPP 50% PPP ಆಮೇಲೆ 50% ಹಿಂಗಂತ ಆಗೈತಿ. ಸೊ ಅದು ಸಿಸ್ಟಮ್ ಬೇಡ ನಮ್ಗೆ. ಎಷ್ಟೋ ಬಡ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳು ವೈದ್ಯಕೀಯ ಕಲಿಬೇಕು ಅಂತ ಹೇಳಿರ್ತಾರೆ, ನಮ್ಮ ಜಿಲ್ಲೆಯಲ್ಲಿ ಅದು ಆಗ್ಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ ಸರ್. ಸುಜ್ಞಾತಾ ಕುಲಕರ್ಣಿ, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್.
ಪಿಪಿ ಇಂದ ಏನ್ ಸಮಸ್ಯೆ? ಪಿಪಿಪಿ ಇಂದ ಏನ್ ಸಮಸ್ಯೆ ಆಗುತ್ತೆ?
ಈಗ ರೀ ಸರ್, ಎಷ್ಟೋ ಜನ ಈಗ ನಮ್ಗದು ಆಕ್ಚುಲಿ ಎಲ್ಲ ಕಡೆ 100% ಐತ್ರಿ ಸರ್. ಈಗ ಗೌರ್ಮೆಂಟ್ ಇಂದ 100% ಐತ್ರಿ. ಹಾ ರೀ ಸರ್. ಬಟ್ ಇಲ್ಲಿ ಏನಾಗ್ತೈತಿ ಅಂತಂದ್ರೆ ಅವ್ರು ಬಂದು ರೊಕ್ಕ ತುಂಬಿ ಮತ್ತೆ ಗೌರ್ಮೆಂಟ್ ಕಾಲೇಜ್ ರೊಕ್ಕ ತುಂಬಿ ಕಲಿಬೇಕಾಗ್ತೈತ್ರಿ ಸರ್. ಅದು ನಮಗೆ ಬೇಡ ಅಂತ ಹೇಳಿ. ಸುಜ್ಞಾತಾ ಕುಲಕರ್ಣಿ, ರಾಜ್ಯ ಸಹ ಕಾರ್ಯದರ್ಶಿ, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್, ವಿಜಯಪುರ.
ಕರ್ನಾಟಕ ಸರ್ಕಾರದ ಹೋರಾಟವನ್ನು ತಡೆಯುವಂತ ನೀತಿಯನ್ನು ತೀವ್ರವಾಗಿ ನಾವು ಮೊದಲಿಗೆ ಖಂಡನೆ ಮಾಡ್ತೇವೆ. ಮಾನ್ಯ ಮುಖ್ಯಮಂತ್ರಿಗಳೇ, ಈಗಾಗಲೇ ವಿಜಯಪುರ ಜಿಲ್ಲೆಯಲ್ಲಿ 2 ಖಾಸಗಿ ವೈದ್ಯಕೀಯ ಕಾಲೇಜುಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಹಾಗಿದ್ರೆ PPP ಯಾಕೆ? ಯಕ್ಷ ಪ್ರಶ್ನೆ ಇದು. PPP ಅಂದ್ರೆ ನೀವು ಹೇಳ್ತೀರಿ ಪಬ್ಲಿಕ್ ಮತ್ತು ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಂತ ಹೇಳಿ. ನಾನು ಹೇಳ್ತೀನಿ PPP ಅಂದ್ರೆ ಪಬ್ಲಿಕ್ ಮೇ ಪ್ರೈವೇಟ್ಲಿ ಲೋಗೋ ಕಾ ಪೈಸಾ ಲೂಟ್ನಾ. ಪ್ರತ್ಯೇಕವಾಗಿ ಜನರಲ್ ಹಣವನ್ನು ಲೂಟಿ ಮಾಡೋದಕ್ಕೆ PPP ಅಂತ ಜನ ಕರೀತಾ ಇದ್ದಾರೆ ಇವತ್ತು. ನಾನು ಕೇಳ್ತೀನಿ ಮಾನ್ಯ ಮುಖ್ಯಮಂತ್ರಿಗಳೇ, ತಮ್ಮ ಗಮನಕ್ಕಿಲ್ಲವಾ? ಈಗಾಗಲೇ ಇರುವಂತಹ ಸರ್ಕಾರಿ ವೈದ್ಯಕೀಯ ಆಸ್ಪತ್ರೆಯಲ್ಲಿ 149 ಏಕರ್ ಜಮೀನಿದೆ, ಟ್ರೋಮಾ ಸೆಂಟರ್ ಆಗಿದೆ, ಡಯಾಲಿಸಿಸ್ ಸೆಂಟರ್ ಆಗಿದೆ. ಹಾಗಿದ್ರೆ PPP ಮಾದರಿ ಯಾಕೆ? ಈ ಪ್ರಶ್ನೆಯನ್ನು ಮಾಡೋದು ತಪ್ಪ. ಇಲ್ಲಿ ಏನಾದರೂ ಬಡ ಜನತೆ ಇವತ್ತು ಯಾವುದಾದ್ರೂ ಜಡ್ಡು ಜಾಪತ್ರಿ ಬಂತಪ್ಪ ಅಂದ್ರೆ ಪಕ್ಕದ ರಾಜ್ಯ ಮಹಾರಾಷ್ಟ್ರ, ಹೈದರಾಬಾದಕ್ಕೆ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಲಿವರ್ ಟ್ರಾನ್ಸ್ಪ್ಲಾಂಟೇಶನ್ ಇಲ್ಲ, ಕ್ಯಾನ್ಸರ್ ಸ್ಪೆಷಾಲಿಟಿ ಇಲ್ಲ. ಯಾಕೆ ನೀವು ಇವತ್ತು PPP ಮಾದರಿಗೆ ಹೊಂಟಿದಿರಿ? ಯಾರ ಒತ್ತಡಕ್ಕೆ ಮಣದು ಹೊಂಟಿದಿರಿ? ಭ್ರಷ್ಟಾಚಾರದ ಮೂಲಕ ಇವತ್ತು ಜನರನ್ನು ದಾರಿ ತಪ್ಪಿಸ್ತಾ ಇದ್ದೀರಿ. ಬಡ ವಿದ್ಯಾರ್ಥಿಗಳು ಸಾಕಷ್ಟು ಇವತ್ತು ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳು ಇವತ್ತು ಸಾಕಷ್ಟು ಅಂಕಗಳನ್ನು ಪಡೆದ್ರು ಕೂಡ ಅವರಿಗೆ ಮೆಡಿಕಲ್ ಸೀಟ್ ಸಿಗ್ತಾ ಇಲ್ಲ. ಇದಕ್ಕೆ ಕಾರಣರು ಯಾರು? ಹಿಂದೆ ಬೊಮ್ಮಾಯಿ ಸರ್ಕಾರ ಮಾಡಿದೆಯೋ ಸಿದ್ದರಾಮಯ್ಯ ಸರ್ಕಾರ ಮಾಡಿದೆಯೋ ನಮಗೆ ಸಂಬಂಧ ಇಲ್ಲ. ತಕ್ಷಣ ಇದನ್ನ ಈ ಡೊನೇಷನ್ ಹಾವಳಿಯನ್ನು ತಪ್ಪಿಸುವಂತ ಕೆಲಸ ಆಗಬೇಕು. PPP ಮಾದರಿಯನ್ನು ಕೈ ಬಿಡಬೇಕು. ಏನು ವಿಜಯಪುರ ಜಿಲ್ಲೆಯ ಬಡ ರೋಗಿಗಳು ಇವತ್ತು ಮಹಾರಾಷ್ಟ್ರ ಹಾಗೂ ಆಂಧ್ರ ಪ್ರದೇಶಕ್ಕೆ ಹೊಂಟಿದ್ದಾರೆ, ಅವರನ್ನು ತಡೆ ಹಿಡಿಯುವಂತ ಕೆಲಸ ಆಗಬೇಕು. 149 ಎಕರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಇರುವಂತಹ ಜಾಗವನ್ನು ಸಂಪೂರ್ಣ ಉಪಯೋಗ ಮಾಡಿಕೊಂಡು ಸಂಪೂರ್ಣ ಸರ್ಕಾರಿ ಸಾಮ್ಯದ ಒಂದು ಆಸ್ಪತ್ರೆಯನ್ನು ಇಲ್ಲಿ ಮಾಡಬೇಕು, ಕಾಲೇಜನ್ನು ಮಾಡಬೇಕಂತ ಹೇಳಿ ನಾನು ಆಗ್ರಹ.
ವಿದ್ಯಾರ್ಥಿಗಳ ಹೋರಾಟವನ್ನು ಹತ್ತಿಕ್ಕಲು ಪ್ರಯತ್ನಿಸುತ್ತಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಭಾರತ್ ಮಾತಾ ಕಿ.
ಪಾರ್ಟ್ನರ್ಶಿಪ್ ಅನ್ನುವಂತ ಒಂದು ಮಾದರಿಯಲ್ಲಿ ತರಲು ಹೊರಟಿದ್ದಾರೆ. ಈ ಒಂದು ವಿಚಾರವನ್ನ, ಈ ಒಂದು ರಾಜ್ಯ ಸರ್ಕಾರದ ನಿರ್ಧಾರವನ್ನ ನಾವೆಲ್ಲರೂ ಕೂಡ ಖಂಡಿಸಬೇಕು.
ಮೆಡಿಕಲ್ ಕಾಲೇಜ್ ಬೇಕು.
ಯಾರು ಮಾತಾಡಂಗಿಲ್ಲ, ಬಟ್ ನಮ್ದು ಕೇಳ್ರಿ, ನೀವು ಮನವಿ ಕೊಡ್ತೀರ ಅಂತಂತಂದ್ರೆ ತಮ್ಮ ಮನವಿ ಕೊಡ್ಲಕ್ಕ ಅವಕಾಶ ಕೊಡ್ತೀವಿ.
ಇಲ್ಲ ಸರ್, ನಾವು ಇಲ್ಲ ಸರ್, ನಮ್ಮ ಜಿಲ್ಲೆಗೆ ಅನ್ಯಾಯ ಆಗಿದೆ ಸರ್. ಇಲ್ಲ ಸರ್, ನಾವು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಇಲ್ಲ ಸರ್, ನಾವು ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕ್ತಾ ಇದೀವಿ ಸರ್. ಈ ಹೋರಾಟ ಸರ್ಕಾರ ಗಂಭೀರವಾಗಿ ತೆಗೆದುಕೊಳ್ಳೇಬೇಕು ಸರ್. ಇದೊಂದು ಗಂಭೀರ ವಿಷಯ ಇದೆ ಸರ್. ನಮ್ಮ ಜಿಲ್ಲೆಯ ಒಂದು ಬಡ ಮತ್ತು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳ ಪ್ರಶ್ನೆ ಇದೆ. ಎಲ್ಲ ಬಡ ಮಕ್ಕಳು ಇವತ್ತು ವೈದ್ಯಕೀಯ ಕಾಲೇಜು ಸೀಟ್ ಸಿಗ್ತಾ ಇಲ್ಲ, ಅನ್ಯಾಯ ಆಗ್ತಾ ಇದೆ. ಅದಕ್ಕೋಸ್ಕರ ನಾವು ಈ ದೊಡ್ಡ ಪ್ರಮಾಣದ ಹೋರಾಟವನ್ನು ಇವತ್ತು ಮಾಡ್ತಾ ಇದೀವಿ ಸರ್. ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿಗೆ ನಾವು ಮುತ್ತಿಗೆ ಹಾಕುವರೆ ಸರ್.
ಕೇಳಲ್ಲ, ಕೇಳಿ ಇಲ್ಲಿ ಎಲ್ಲ ವಿದ್ಯಾರ್ಥಿಗಳು ಅರ್ಥ ಮಾಡ್ಕೊಡ್ರಿ. ನಾವು ಕುತ್ತಿಗೆ ಹಾಕ್ತಾರ ಅಂದ್ರೆ ಅವಕಾಶ ಕೊಡಂಗಿಲ್ಲ. ದಯವಿಟ್ಟು ವಿದ್ಯಾರ್ಥಿನಿಯರು ವಿದ್ಯಾರ್ಥಿನಿಯರಿಗೆ ತಗೊಳ್ರಿ. ನಾನು ಅನ್ಯಥಾ ನೀವು ಬೇರೆ ಇದು ಮಾಡ್ಕೊಬೇಡ್ರಿ. ನಾವು ಇದು ಓದ್ತಕ್ಕಂಥವ್ರಂತ ಕೇಳ್ರಿ, ಹತ್ತಾಗ್ತಿಲ್ಲ, ನಾವ್ ಯಾರೋ ಹತ್ತಿಕ್ತಿಲ್ಲ.
ಸರ್, ನಮ್ಮ ಹೋರಾಟ ಹತ್ತಿಕ್ ಬೇಡಿ ಸರ್, ದಯವಿಟ್ಟು ನೀವು ಸರ್. ಸರ್, ನಮ್ಮ ಹೋರಾಟವನ್ನ ನೀವು ಹತ್ತಿಕ್ ಬೇಡಿ ಸರ್, ನಾವು ನುಗ್ಗುತ್ತೀವಿ ಸರ್.
ನಿಮ್ಮ ಸಮಸ್ಯೆ ಏನಿದ್ರೆ ಭಾರತ್ ಮಾತಾ ಕಿ.
ಹತ್ತಿಕ್ ಬೇಡಿ ಸರ್. ಭಾರತ್ ಮಾತಾ ಕಿ.
ಭಾರತ್
ಭಾರತ್.
ಮಾತಾ.
ಬೋಲೋ ಭಾರತ್
ರಾಜ್ಯ ಸರ್ಕಾರದ ನಿರ್ಧಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ವಿದ್ಯಾರ್ಥಿಗಳ ಹೋರಾಟವನ್ನು ಹತ್ತಿಕ್ತಾ ಇದೆ. ಇವತ್ತು ನ್ಯಾಯ.
ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳನ್ನ ಸರ್ಕಾರ ಬಂಧನ ಮಾಡ್ತಾ ಇದೆ. ಇವತ್ತು ಈ ಹೋರಾಟವನ್ನ ಹತ್ತಿಕ್ಕುವಂತ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ನೀವು ಯಾವುದೇ ಕಾರಣಕ್ಕೂ ಕೂಡ ಎಬಿವಿಪಿಯ ಕಾರ್ಯಕರ್ತರ ಹೋರಾಟವನ್ನ ಹತ್ತಿಕ್ಕೋದಕ್ಕೆ ಸಾಧ್ಯ ಇಲ್ಲ. ನೀವು ನಿಮ್ಮ ಪೊಲೀಸ್ ಇಲಾಖೆಯನ್ನ ಬಳಸಿಕೊಂಡು, ನಿಮ್ಮ ಇನ್ಯಾವುದೋ ಇಲಾಖೆಯನ್ನ ಬಳಸಿಕೊಂಡು ವಿದ್ಯಾರ್ಥಿಗಳ ಹೋರಾಟವನ್ನು ಹತ್ತಿಕ್ತಾ ಇದ್ದೀರಿ. ಇದರ ಪರಿಣಾಮವನ್ನು ನೀವು ಅನುಭವಿಸ್ತೀರಿ. ಇದು ವಿದ್ಯಾರ್ಥಿ ವಿರೋಧಿ ಸರ್ಕಾರ. ಈ ಸರ್ಕಾರಕ್ಕೆ ವಿದ್ಯಾರ್ಥಿಗಳು ಪಾಠ ಕಲಿಸ್ತಾರೆ ಅನ್ನುವಂಥದ್ದನ್ನ ನಾನು ಈ ಮೂಲಕ ಸರ್ಕಾರಕ್ಕೆ ಹೇಳ್ತಾ ಇದ್ದೇನೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಸ್ಟೂಡೆಂಟ್ಸ್ ಪವರ್ ಅಂತ ನೇಷನ್ ಪವರ್, ಸ್ಟೂಡೆಂಟ್ಸ್ ಪವರ್. ಭಾರತ್ ಮಾತಾ ಕಿ. ವಂದೇ ವಂದೇ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
बोलो भारत माता की, भारत स्टूडेंट्स पावर, भारत माता की, जिंदाबाद, बोलो जिंदाबाद।
ಈ ವಿಷಯನ ಕುರಿತು ರಾಜ್ಯ ಕಾರ್ಯದರ್ಶಿಗಳಾದ ಸಚಿನ್ ಕುಲಗೇರಿ ಅವರು ಮಾತಾಡ್ತಾರೆ.
ಭಾರತ್ ಮಾತಾ ಕಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನ ವಿಜಯಪುರ ಶಾಖೆ ವತಿಯಿಂದ ಇವತ್ತು ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಆ ಪ್ರತಿಭಟನೆಯ ಉದ್ದೇಶ ಏನಪ್ಪಾ ಅಂದ್ರೆ, ವಿಜಯಪುರ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನ ನೀಡಬೇಕು ಅಂತೇಳಿ ಆಗ್ರಹಿಸಿ ನಾವಿವತ್ತು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಅಲ್ಲಿಂದ ಕೇಳಿಸ್ತಾ ಇಲ್ಲ. ಮೆಡಿಕಲ್ ಕಾಲೇಜುಗಳು ಬೇಕು ಅನ್ನುವಂತ ಹೋರಾಟ ಬೇಡಿಕೆಯನ್ನು ಇಟ್ಕೊಂಡು ಇವತ್ತು ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಕಾರಣ ಏನಪ್ಪಾ ಅಂದ್ರೆ, ಇವತ್ತು ವೈದ್ಯರನ್ನ ನಾವು ಯಾವ ರೀತಿ ನೋಡ್ತಾ ಇದ್ದೇವಪ್ಪ ಅಂದ್ರೆ, ವೈದ್ಯೋ ನಾರಾಯಣ ಅಂದ್ರೆ ವೈದ್ಯರು ದೇವರ ಸಮಾನ. ಯಾಕಪ್ಪ ಅಂದ್ರೆ, ಯಾರ್ಯಾದ್ರೂ ಆರೋಗ್ಯ ಅನಾರೋಗ್ಯವಂತರಾದ್ರೆ ಅವರಿಗೆ ವೈದ್ಯಕೀಯ ಚಿಕಿತ್ಸೆಯನ್ನ ನೀಡಿ ಅವರನ್ನ ಗುಣಮುಖರನ್ನಾಗಿ ಮಾಡ್ತಾರೆ, ಮರು ಜೀವನವನ್ನ ನೀಡ್ತಾರೆ. ಅದಕ್ಕೋಸ್ಕರ ಆದರೆ ಇವತ್ತು ಬಡ ಪ್ರತಿಭಾನ್ವಿತ ಕೂಲಿ ಕಾರ್ಮಿಕರ ರೈತರ ಮಕ್ಕಳು ಇವತ್ತು ವೈದ್ಯರಾಗ್ಬೇಕು ಅನ್ನುವಂತ ಕನಸನ್ನ ಇಟ್ಕೊಂಡು ಅವರು ಬುದ್ಧಿವಂತ ಇದ್ರು ಸಹಿತ ಆ ವೈದ್ಯರಾಗದ.